ಹೊಸ ಫ್ರೆಂಡ್ಸ್ ಸಿಕ್ಕಿರೋದು ನನಗೂ ಕೂಡ ಹೇಳ್ತಾರೆ, ಇಲ್ಲ ಈ ಥರ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಈ ಥರ ಫ್ರೆಂಡ್ಸ್ ಅಷ್ಟು ಬಿಟ್ಟು ಕೈ ಮುಗಿದು ಹೇಳ್ತೀನಿ ಎಲ್ಲರಿಗೂ, ಆ ಥರ ಯಾರು ಯೋಚನೆ ಮಾಡಬೇಡಿ. ಎಷ್ಟು ಫ್ರೆಂಡು ನಮ್ಮ ಜೊತೆ ಇರೋ. ಹಾಯ್ ಎಲ್ಲರಿಗೂ, welcome Tulaja blog channel. ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಒತ್ತಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗುತ್ತೆ ಲೈಕ್ ಮಾಡ್ತೀರಲ್ವಾ, ನನಗೆ ನಂಬಿಕೆ ಇದೆ ಖಂಡಿತ ನೀವು ಲೈಕ್ ಮಾಡ್ತೀರಾ ಅಂತ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನೋಡೋಣ. ನಾನು ನಿಮ್ಮ ಜೊತೆಗೆ ನನ್ನ ಮುಂಚೆ ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಹೆಂಗಿದ್ದೆ, ಏನು ಮಾಡ್ತಾ ಇದ್ದೆ ಅಂತ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಅದಕ್ಕೆ ಇವತ್ತಿನ ವಿಡಿಯೋ ಮಾಡ್ತಾ ಇರೋದು. ಬನ್ನಿ ಶುರು ಮಾಡೋಣ. ಏನೋ ಆಗ್ಬಿಡತ್ತೆ, ಹೋಗ್ಲಿ ಬಿಡಿ, ಏನೋ ಆಗುತ್ತೆ ಆಗಲಿ ಹೋಗ್ಲಿ ಅಷ್ಟೇ ಅಲ್ವಾ, ಬಿಟ್ಬಿಡೋಣ. ಏನಂದರೆ ನನ್ನ ಜೀವನನ ಫಸ್ಟು ನಾನು ಯೂಟ್ಯೂಬ್ ಬರೋಕ್ಕಿಂತ ಮುಂಚೆ ಮತ್ತು ನಾನು ಯೂಟ್ಯೂಬ್ ಯಾಕೆ ಬಂದೆ ಅನ್ನೋ ಕಾರಣ ನಿಮಗೆ ಹೇಳ್ತೀನಿ. ನಾನು ಯೂಟ್ಯೂಬ್ ಯಾಕೆ ಬಂದೆ ಅಂತ ಇವತ್ತಿನ ವಿಡಿಯೋದಲ್ಲೇ ಹೇಳ್ತೀನಿ. ನನಗೆ ಯೂಟ್ಯೂಬ್ ಅಂದರೆ ಗೊತ್ತೇ ಇರಲಿಲ್ಲ. ಯಾರಾದರೂ ರೆಸಿಪಿ ನೋಡಿದ್ರು ಕೂಡ ನನಗೆ ಇಷ್ಟ ಆದರೂ ನಾನು ಕಮೆಂಟ್ ಹಾಕ್ತಾ ಇರಲಿಲ್ಲ. ನನಗೆ ಅಷ್ಟು ಭಯ ಇತ್ತು ಯೂಟ್ಯೂಬ್ ಅಂದರೆ. ಅಯ್ಯೋ ನಾನು ಕಮೆಂಟ್ ಹಾಕ್ಬಿಟ್ರೆ ಎಲ್ಲರೂ ಆ ಏನೋ ಒಂಥರ ಭಯ ನನಗೆ ಆವಾಗ. ಗೊತ್ತಿರಲಿಲ್ಲ ನನಗೆ ಯೂಟ್ಯೂಬ್ ಏನಂತಾನೆ. ನಾನೊಬ್ರಿಗೆ ಕಮೆಂಟ್ ಕೂಡ ಹಾಕ್ತಾ ಇರಲಿಲ್ಲ. ಕಮೆಂಟ್ ಹಾಕಿದ್ರೆ ಏನಾಗುತ್ತೆ ಅನ್ನೋ ಭಯ ನನಗೆ ಅವಾಗ, ಗೊತ್ತಿಲ್ಲ ಏನಂತಾನೆ. ಅಂಥವಳು ನಾನು ಯೂಟ್ಯೂಬಲ್ಲಿ ಬಂದು ಇವಾಗ ಯೂಟ್ಯೂಬ್ ಜರ್ನಿ ಮಾಡ್ತಾ ಇದ್ದೀನಿ ಅಂತಂದರೆ ನನಗೆ ತುಂಬ ಅಂದರೆ ತುಂಬ ಖುಷಿ ಇದೆ. ಅದು ಎಲ್ಲ ನಿಮ್ಮ ಸಹಾಯ, ನಿಮ್ಮ ಸಪೋರ್ಟು, ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ ನಾನು ಯಾವತ್ತೂ ಮರೆಯಲ್ಲ. ನನ್ನ ಜೀವ ಇರೋವರೆಗೂ ಕೂಡ ಅಷ್ಟು ಖುಷಿ ಆಗುತ್ತೆ ನನಗೆ. ಅಂಥವಳು ಬಂದು ನಾನು ಯೂಟ್ಯೂಬಲ್ಲಿ ಇಲ್ಲಿ ಜರ್ನಿ ಮಾಡ್ತಾ ಇದ್ದೀನಿ ಅಂದರೆ ನಿಮ್ಮಂಥ ಒಳ್ಳೆಯ ಫ್ರೆಂಡು, ನೀವು ಕೊಡ್ತಾ ಇರೋಂಥ ಪ್ರೀತಿ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅದು ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಆ ಪ್ರೀತಿ ಮನಸ್ಸಲ್ಲೇ ಇರಲಿ, ತುಂಬ ಹೇಳ್ಕೋಬಾರ್ದು ಅಲ್ವಾ. ಪ್ರೀತಿ ಅದು ಜಾಸ್ತಿ ಹೇಳ್ಕೊಂಡ್ರೆ <clears throat> ಫ್ರೆಂಡ್ಶಿಪ್ಪಲ್ಲಿ ಕಮ್ಮಿ ಆಗುತ್ತೆ. ಹಾಗಾಗಿ ನಾನು ಜಾಸ್ತಿ ಹೇಳಲ್ಲ, ಏನೇ ಇದ್ರೂ ನಾನು ಮನಸ್ಸಲ್ಲಿ ಇಟ್ಕೊತೀನಿ ಅಷ್ಟೇ. ಓಕೆ, ನಾನು ಹೆಂಗೆ ಯೂಟ್ಯೂಬಿಗೆ ಬಂದೆ ಅಂತ ನಾನು ನಿಮಗೆ ಇವತ್ತು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಕೂಡ ಹೇಳ್ತೀನಿ. ವಿಡಿಯೋ ಏನಾದರೂ ಲೆಂತ್ ಆದರೆ ಎರಡು ಭಾಗ ಮಾಡ್ತೀನಿ, ಓಕೆನಾ? ಇಲ್ಲ ಅಂದರೆ ಒಂದೇ ವಿಡಿಯೋ ಮಾಡಿ ಹಾಕ್ತೀನಿ ಅಷ್ಟೇ. ಏನಾದರೂ ಲೆಂತ್ ಆದರೆ ಮತ್ತೆ ಒಂದು ಮಾರನೇ ದಿವಸ ಬರುತ್ತೆ ನೋಡಿ.
ಕಮ್ಮಿ ಆದರೆ ಒಂದರಲ್ಲಿ ಮುಗಿಸ್ಬಿಟ್ಟಿರ್ತೀನಿ. ಯಾಕಂದರೆ ಸ್ವಲ್ಪ ಜಾಸ್ತಿ ಇದೆ ಜರ್ನಿ, ದೊಡ್ಡ ಜರ್ನಿ. ಹಾಗಾಗಿದ್ರೆ ಏನಾದರೂ ಜಾಸ್ತಿ ಅನಿಸಿದ್ರೆ ಎರಡು ಮಾಡಿರ್ತೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ತೀರ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ತಿಳ್ಕೊಳ್ಳೋದು ಇದೆ, ಅದರಲ್ಲಿ ನಾನು ಹೇಳಬೇಕು. ಹಾಗೆ ನಾನು ಹೆಂಗೆ ಇದ್ದೆ ಅಂತ ನೀವು ಹೇಳಿದಾಗ ನೀವು ಹೆಂಗಿರ್ಬೇಕಂತ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಆ ಥರ ಇದೆ. ಬನ್ನಿ, ನಾನು ಯಾವುದು ರೀತಿ ಅಂತ ಹೇಳ್ತೀನಿ. ನಾನು ಫಸ್ಟು ಏನಪ್ಪ ಅಂದರೆ ಬೆಂಗಳೂರಿಗೆ ಬಂದಿದ್ದ ಕಾರಣನೇ ಬೇರೆ, ಅದ್ರ ಬಗ್ಗೆ ಬೇಡ. ಬೆಂಗಳೂರಿಗೆ ಬಂದಿದ್ದ ಕಾರಣ ಒಂದಿದೆ, ಆದರೆ ಅದು ನೀವು ಇವಾಗ ಬೇಡ, ನೆಕ್ಸ್ಟ್ ಯಾವಾಗ ನೋಡೋಣ. ನಾನು ಹೆಂಗೆ ಬೆಂಗಳೂರಿಗೆ ಬಂದೆ, ಯಾಕೆ ಬಂದೆ ಅನ್ನೋದು ಕೂಡ ನಿಮಗೆ ಒಂದು ದಿವಸ ಅದು ಕೂಡ ಗೊತ್ತಾಗುತ್ತೆ. ಸದ್ಯಕ್ಕೆ ನಾನು ಯೂಟ್ಯೂಬ್ಗೆ ಹೆಂಗೆ ಬಂದೆ ಅಂತ ಅಷ್ಟೇ ಮಾತ್ರ ಹೇಳ್ತೀನಿ. ಊಟ ಮಾಡಿದೆ ಇವಾಗ, ಓಕೆ ಇರಲಿ. ಆದರೆ ನಿಮ್ಗೇನಂದರೆ ನೋಡಿ, ನನಗೆ ಪುಟ್ಟ ಮನೆ ಇರೋದಿಷ್ಟೇ ಆಯಿತಾ, ದೊಡ್ಡ ಮನೆ ಇಲ್ಲ. ಸ್ಕ್ರೀನ್ ಎಲ್ಲ ಹಾಕ್ಕೊಂಡು ಅಲ್ಲಿ ಇಲ್ಲಿ ಕುತ್ಕೊಂಡು ವಿಡಿಯೋ ಮಾಡೋಷ್ಟು ಏನೂ ಇಲ್ಲ. ನಾನೇನೇ ಮಾಡಿದ್ರು ಗ್ಯಾಸಿನ ಕಟ್ಟಿ ಹತ್ರನೇ ಮಾಡಬೇಕು. ಈ ಪಾತ್ರೆ ಗೀತ್ರೆ ಎಲ್ಲ ಕಾಣ್ತಾ ಇದ್ದೇವೆ ಅಂತ ಯಾರು ಬೈಬೇಡಿ, ಓಕೆನಾ? ಏನಂದರೆ ನಾನು ಯೂಟ್ಯೂಬ್ಗೆ ಹೆಂಗೆ ಬಂದೆ ಅಂದರೆ ಹೆಂಗೆ ಬಂದೆ ಅಂದರೆ ನಾನು ಫಸ್ಟು ಬೆಂಗಳೂರಿಗೆ ಬಂದಮೇಲೆ ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ನನಗೆ ಬೆಂಗಳೂರಿಗೆ ಫಸ್ಟ್ ಬಂದಾಗ ನನಗೇನು ಗೊತ್ತಿರಲಿಲ್ಲ. ಇವಾಗ ನೀವು ನೋಡ್ತಿರ್ಬೇಕಾದ್ರೆ ನನಗೆ ಇಂಗ್ಲೀಷು ಬರಲ್ಲ. ನಾನು ಫಸ್ಟು ಬೆಳೆದಿದ್ದು ಮನೆ ಬಿಟ್ಟು ನಾನು ಎಲ್ಲೂ ಹೋಗಿಲ್ಲ, ಬಂದಿರೋದು ಗಂಡ ಮನೆಯಿಂದ ಮತ್ತೆ ಬೆಂಗಳೂರಿಗೆ ಅಷ್ಟೇ. ನನಗೇನು ಗೊತ್ತಿಲ್ಲ, ಯಾರ ಜೊತೆ ಹೆಂಗೆ ಮಾತಾಡ್ಬೇಕಂತ ಗೊತ್ತಿಲ್ಲ, ಬೆಂಗಳೂರು ಭಾಷೆ ಹೆಂಗಂತಾನೆ ನನಗೆ ಗೊತ್ತಿರಲಿಲ್ಲ. ಅಂಥದ್ರಲ್ಲಿ ನನಗೆ ತೊಗೊಂಡೋಯ್ದು ಗಾರ್ಮೆಂಟ್ಸ್ಗೆ ಬಿಟ್ಟರು ನಮ್ಮ ಮನೆಯವರು. ಕೆಲ್ಸಕ್ಕೆ ಹೋಗಲೇಬೇಕು, ಜೀವನ ಮಾಡ್ಬೇಕಂತ ಊರು ಬಿಟ್ಟು ಬಂದಾಗ ಹೋಗಲೇಬೇಕು. ಕೆಲ್ಸಕ್ಕೆ ಹೋದೆ. ಹೋಗ್ತಾ ನನಗೆ ಅಲ್ಲಿ ಕೂಡ ಒಳ್ಳೆ ಫ್ರೆಂಡ್ಸ್ ಸಿಕ್ಕರು. ವಿ ಜಯಲಕ್ಷ್ಮಿ ವಿಜಯಲಕ್ಷ್ಮಿ ಅಂತ ತಮಿಳ್ ಹುಡುಗಿರಿಬ್ರು, ಅವಳಿ ಜವಳಿ ಮಕ್ಕಳವರು ಇಬ್ಬರು, ಅವಳಿ ಜವಳಿ ಹುಡುಗಿರು. ತುಂಬ ಕ್ಲೋಸ್ ಆಗಿ ಫ್ರೆಂಡ್ಶಿಪ್ ಆಯಿತು ಇಬ್ಬರದು. ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ರು ಅವರಿಬ್ಬರು ನನಗೆ. ನನಗೇನು ಗೊತ್ತಾಗಲ್ಲ ಅಂತ ಪ್ರತಿಯೊಂದೂ ಅಕ್ಕ ಅಕ್ಕ ಅಂತ ತುಂಬ ಸಪೋರ್ಟ್ ಮಾಡೋರು. ತುಂಬ ಅಂದರೆ ನನಗೇನು ಕೆಲಸ ಬಂದಿಲ್ಲ ಅಂದರೂ ಕೂಡ ಅವ್ರು ಮಾಡಿ ನಾನೇ ಮಾಡಿದೆ ಅನ್ನೋ ಥರ ಹೇಳೋರು. ಅಷ್ಟು ಒಳ್ಳೆ ಫ್ರೆಂಡು. ನನ್ಗೆ ಗೊತ್ತು, ನಾನು ಮಾತಾಡೋಕ್ಕೆ ಹೆಂಗೆ ಮಾತಾಡೋದಂತ ಗೊತ್ತಾಗ್ತಾ ಇರಲಿಲ್ಲ, ಏ ಯಾವುದಕ್ಕೆ ಏನಂತಾರಂತ ಗೊತ್ತಿರಲಿಲ್ಲ. ಎಲ್ಲ ಹೇಳ್ಕೊಡೋಳು ನನಗೆ. ವಿಜಿ ಅನ್ನೋವಳಿದ್ಲು ಅವಳು, ವಿಜಯಲಕ್ಷ್ಮಿ, ನಾವು ವಿಜಿ ವಿಜಿ ಅಂತ ಕರಿತಾ ಇದ್ವಿ. ಅವಳು ನನಗೆಲ್ಲ ಹೇಳ್ಕೊಟ್ಲು. ಹಾಗೆ ಶಿವಮೊಗ್ಗದವರು ಒಬ್ಬರು ಬ್ರದರ್ ಸಿಕ್ಕಿದ್ರು ನನಗೆ, ಶಿವಮೊಗ್ಗದವರು. ಅವ್ರ ಹೆಸ್ರು ಬಂದ್ಬಿಟ್ಟು ನೆನಪಿಲ್ಲ. ಅವರು ಅಕ್ಕ ಇಲ್ಲಿ ನೀನು ಮೂಕಿ ಥರ ಇದ್ದರೆ ಬೆಂಗಳೂರಲ್ಲಿ ಜೀವನ ಮಾಡೋಕ್ಕಾಗಲ್ಲ ಅಕ್ಕ, ನೀನು ಮಾತಾಡಬೇಕು, ನೀನೆಲ್ಲ ಕಲಿಬೇಕಕ್ಕ ಅಂತ ತುಂಬ ನನಗೆ ಒಳ್ಳೆ ರೀತಿಯಿಂದ ಹೇಳ್ಕೊಟ್ರು. ಅದೇ ರೀತಿ ಇವಾಗ ಯೂಟ್ಯೂಬಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ರು ನನಗೆಲ್ಲ ನೆನಪಾಗುತ್ತೆ ಇವಾಗ. ಆ ಥರ ಅವರೂ ಎಲ್ಲ ತಳ್ಕೊಂಡು ತಳ್ಕೊಂಡು ಮುಂದೆ ಬಂದು ನಾನು ಎಲ್ಲ ಕೆಲಸನೂ ಕಲ್ತ್ಕೊಂಡೆ.
ಹೆಲ್ಪರಾಗಿ ಸೇರಿದವಳು ಟೈಲರು ಆದೆ. ತುಂಬ ಚೆನ್ನಾಗಿ ನನ್ನ ಕೆಲಸನ ನಡೀತಾ ಇತ್ತು. ಹಾಗೆ ಒಂದು ಕಂಪ್ನಿಯಲ್ಲೇ ಪರ್ಮನೆಂಟು ಕೆಲಸ ಮಾಡೋಕ್ಕಾಗಲ್ವಲ್ಲ ಗಾರ್ಮೆಂಟ್ಸ್ ಅಂದರೆ, ಬೇರೆ ಬೇರೆ ಎಕ್ಸ್ಚೇಂಜ್ ಮಾಡ್ಕೊಂಡು ಒಂದು ಎರಡು ಮೂರು ಕಂಪ್ನಿ ಚೇಂಜ್ ಮಾಡಿಕೊಂಡೆ. ಒಂದೆರಡು ಕಂಪ್ನಿ ನನಗೆ ಸೆಟ್ ಆಗಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಒಂದು ಕಂಪ್ನೀಲಿ ಸೆಟ್ಟಾಗಿ ನಾಲ್ಕು ವರ್ಷ ಕೆಲಸ ಮಾಡಿದೆ. ಒಂದೇ ಕಂಪ್ನಿಯಲ್ಲಿ ನಾಲ್ಕು ವರ್ಷ ಮಾಡಿದೆ. ಅಲ್ಲಿ ತುಂಬ ಒಳ್ಳೆ ಫ್ರೆಂಡ್ಸ್ ಸಿಕ್ಕರು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡೋದು, ತುಂಬ ಖುಷಿಯಾಗಿ ಇದ್ದೆ ನಾನು. ಬಂದೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡಿದ್ದೆ. ಆವಾಗ ನನಗೆ ಒಬ್ಬರು ಫ್ರೆಂಡ್ಸ್ ಸಿಗ್ತಾರೆ, ಚೈತ್ರ ಅಂತ. ಚೈತ್ರ ಅಂತ ಫ್ರೆಂಡು ನನಗೆ ಸಿಗ್ತಾರೆ. ತುಂಬ ಖುಷಿಯಾಗಿರ್ತೀವಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಬ್ಬರು ಹೆಂಗಂದರೆ ಎರಡು ದೇಹ ಒಂದೇ ಜೀವ ಅನ್ನೋ ಥರ ಇದ್ವಿ. ಇಬ್ಬರು ಆ ಥರ ಇದ್ದು ಜೀವನ ಸಾಗ್ತಾನೆ ಇತ್ತು. ಹಾಗೆ ಡೈಲಿ ಒಬ್ರಿಗೊಬ್ರು ಮಾತಾಡಿಕೊಂಡು ತುಂಬ ಖುಷಿಯಾಗಿದ್ವಿ. ಆವಾಗ ಒನ್ ಟೈಮ್ ಏನು ಮಾಡ್ತಾರೆ, ಚೈತ್ರ ಹೋಗ್ತಾರೆ, ಊರಿಗೆ ಹೋಗ್ಬಿಡ್ತಾರೆ ಅವರು, ಇಲ್ಲಿರಲ್ಲ, ಬೆಂಗಳೂರು ಬಿಟ್ಟು ಹೋಗ್ಬಿಡ್ತಾರೆ. ಊರಿಗೆ ಹೋದಾಗ, ಊರಿಗೆ ಹೋದ್ಮೇಲೂ ಕೂಡ ನನ್ನ ಜೊತೆಗೆ ಅಷ್ಟೇ ಕ್ಲೋಸ್ ಆಗಿದ್ದರು. ತುಂಬ ಅಂದರೆ ತುಂಬ ಕ್ಲೋಸ್ ಆಗಿದ್ದರು. ತುಂಬ ಒಳ್ಳೆ ಫ್ರೆಂಡು ಚೈತ್ರ. ನನಗೆ ಇನ್ನೂ ಫ್ರೆಂಡ್ಸ್ಗಳಿದ್ರೆ ಅವ್ರ ಹೆಸರೆಲ್ಲ ಹೇಳಲ್ಲ ನಾನು, ಯಾಕಂದರೆ ಒಂದು ನಾನು ಯೂಟ್ಯೂಬ್ ಬರಬೇಕು ಕಾರಣ ಚೈತ್ರ. ಚೈತ್ರ ಮಾಡಿದ್ದು ತುಂಬ ಒಳ್ಳೆ ಕೆಲಸ. ನನಗೆ ಅವ್ರು ಮಾಡಿ, ನನಗೆ ಯಾರೇ ಏನೇ ಕೆಟ್ಟದ್ದು ಬಯಸಿದ್ರು ನನಗಾಗಿದ್ದೆಲ್ಲ ಒಳ್ಳೆಯದೇ. ಏನು ಮಾಡಿದ್ರು, ಹೋದರು ಊರು ಹೋಗಿ ಅಲ್ಲಿ ಊರಲ್ಲಿದ್ದಾಗೂ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು, ಖುಷಿಯಾಗಿದ್ದರು ನನ್ನ ಜೊತೆಗೆ. ಇಲ್ಲ ಸವಿ, ನೀನು ಬಿಟ್ಟರೆ ತುಂಬ ಬೇಜಾರಾಗ್ತಾಯಿದೆ, ನೀನು ಬಿಟ್ಟು ಬಂದು ನಾನು ಅಲ್ಲೇ ಇರಬೇಕಾಗಿತ್ತು, ಯಾಕಾದರೂ ಊರಿಗೆ ಬಂದು ಅನ್ನೋ ಥರ ಆಗ್ತಾಯಿದೆ ಅನ್ನೋಷ್ಟು ಬೇಜಾರು ಮಾಡಿಕೊಂಡು ಒಂದು ದಿವಸ ನನ್ನ ಜೊತೆ ಮಾತಾಡಿದ್ದು, ಹೇಳಿದ್ರು. ಪರವಾಗಿಲ್ಲ, ಎಲ್ಲೇ ಇದ್ದರೂ ಫ್ರೆಂಡ್ಶಿಪ್ ಅನ್ನೋದು ಮನಸ್ಸಲ್ಲಿದ್ದು ಒಂದು ಫ್ರೆಂಡ್ಶಿಪ್ ಅನ್ನೋದಿದ್ರೆ ಮುಗೀತು. ಅದಕ್ಕೆ ಏನು ಯೋಚನೆ ಮಾಡೋದು, ಅಲ್ಲಿ ಇದ್ರೇನು ಇಲ್ಲಿದ್ರೇನು, ಇವಾಗ ಎಲ್ಲಿ ಏನಿರಬೇಕು ಅಲ್ಲಿದ್ರೇ, ಇವಾಗ ಏನು ಇಲ್ಲಿರೋಕ್ಕಾಗತ್ತಾ, ಆಗಲ್ಲ ತಾನೆ. ಊರಿಗೆ ಹೋಗಿದ್ವಿ ಪರವಾಗಿಲ್ಲ ಅಂತ ನಾನು ಸಮಾಧಾನ ಮಾಡ್ಕೊಂಡು ಅವಳಿಗೂ ಸಮಾಧಾನ ಹೇಳಿ ಊರಲ್ಲಿಂದ ಡೈಲಿ ಫೋನ್ ಮಾಡೋದು. ಡೈಲಿ ಅಂದರೆ ಎಷ್ಟು ಮಾತಾಡಿದ್ರೂ ಕಮ್ಮಿ ಅನ್ನೋ ಥರ ಮಾತಾಡೋಳು. ಹೇಳ್ಬೇಕಂದ್ರೆ ನಿಮಗೆ ಹೆಂಗೆ ಹೇಳೋದು ಗೊತ್ತಿಲ್ಲ ಯಾವ ಥರ ಅಂತ. ಈ ಥರ ಫ್ರೆಂಡ್ಶಿಪ್ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಅಷ್ಟು ಹಚ್ಕೊಂಡಿದ್ದು, ಯಾಕಂದರೆ ಊರವ್ರಂದರೆ ಬೆಂಗಳೂರಲ್ಲಿ ಸಿಕ್ಕಾಗ ಇನ್ನೂ ಖುಷಿ ಆಗುತ್ತಲ್ವ. ಹಾಗಾಗಿ ತುಂಬ ಅಂದರೆ ತುಂಬ ಖುಷಿಯಾಗಿ ಅವಳನ್ನ ತುಂಬ ಹಚ್ಕೊಂಡ್ಬಿಟ್ಟೆ. ಅವಳು ಕೂಡ ಅಷ್ಟೇ ಹಚ್ಕೊಂಡಿದ್ಲು, ನನಗಿಂತ ಜಾಸ್ತಿ ಹಚ್ಕೊಂಡಿದ್ಲು ಅವಳು ನನ್ನ.
ನಾನೇ ಜೀವ ಅನ್ನೋ ಥರ ಹಚ್ಕೊಂಡಿದ್ಲು. ತುಂಬ ಖುಷಿಯಾಗಿ ಕೂಡ ಇದ್ಲು ಅವಳು ನನ್ನ ಜೊತೆಗೆ. ಅವಳು ಊರಲ್ಲಿದ್ದಾಗ ಅವಳಿಗೆ ಒಂದು ದಿವಸ ಹುಷಾರಿರ್ಲಿಲ್ಲ. ನಾನೇನು ಹೆಲ್ಪ್ ಮಾಡಬೇಕೋ ಮಾಡಿದೆ, ಆ ಹೆಲ್ಪ್ ಮಾಡಿರೋದು ನಾನು ಹೇಳ್ಕೊಳ್ಳಲ್ಲ. ಮಾಡಿದ್ರು. ನನಗೂ ಒಂದು ಟೈಮ್ ಹುಷಾರಿರಲಿಲ್ಲ. ನನಗದೆಲ್ಲ ತುಂಬ ನೆನಪಾಗುತ್ತೆ. ನನ್ನ ತಾಯಿ ಥರ ಇದ್ಲು ನನಗೆ ಅವಳು. ನನಗೆ ಹುಷಾರಿಲ್ಲ ಅಂದರೆ, ನಾನು ಊಟ ಮಾಡಿಲ್ಲ ಅಂದರೆ ಎಷ್ಟು ಚೆನ್ನಾಗಿ ಕೇರ್ ಮಾಡೋದು, ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ಲು ನನಗೆ. ನಾನೇನು ಅವತ್ತು ಹುಷಾರಿಲ್ಲ ಅಂತ ನೈಟ್ ಮಲ್ಕೊಂಡ್ರೆ ಅವಳು ನೈಟ್ ಫುಲ್ಲು ಮಲ್ಕೊಂಡಿಲ್ಲ. ನನಗೆ ಹುಷಾರಿಲ್ಲ ಅಂತ ನಾನು ಅವತ್ತು ಒದ್ದಾಡಿ, ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅವತ್ತು. ನಾನು ಎಷ್ಟು ಒದ್ದಾಡಿ ಅಳ್ತಾ ಇದ್ದೀನೋ ಅವಳು ಅಷ್ಟು ನೋವು ತಿಂದು ಕಣ್ಣೀರಿಟ್ಲು ಅವತ್ತು ನನ್ನ ಜೊತೆಗೆ. ನೈಟು ವಿಡಿಯೋ ಕಾಲ್ ಮಾಡಿಕೊಂಡು ನೈಟ್ ಫುಲ್ ನನ್ನ ಜೊತೆಗೆ ಇದ್ಲು. ಅಷ್ಟು ನೋವು ತಿನ್ಕೊಂಡು ತಿನ್ಕೊಂಡು ನಾನು ನಿದ್ದೆ ಮಾಡಿದ್ದೀನಿ. ಅವಳು ಇನ್ನೂ ಹಾಗೆ ವಿಡಿಯೋ ಕಾಲಲ್ಲೇ ಇದ್ಲು ಬೆಳಗ್ಗೆ. ನಾನು ಆಮೇಲೆ ಮತ್ತೆ ಎಚ್ಚರಾದಾಗ ನೋಡ್ತೀನಿ, ಅಲ್ಲೇ ಕುತ್ಕೊಂಡಿದ್ದಾಳೆ ಫೋನ್ ಹಿಡ್ಕೊಂಡು. ಯಾಕೆ ಮಲ್ಕೊಂಡಿಲ್ಲ ಇನ್ನು ನಾನು ನಾನೇ ನಿದ್ದೆ ಮಾಡಿ ಎದ್ನಲ್ಲ ಅಂದರೆ, ಅಲ್ಲ ನೀನು ನಿದ್ದೆ ಮಾಡಿದೆ ಓಕೆ, ಅಕಸ್ಮಾತ್ ನಿನ್ನ ಫೋನ್ ಕಟ್ ಮಾಡಿ ನಾನು ಮಲ್ಕೊಂಬಿಟ್ಟು ನಿನ್ಗೆ ಏನಾದರೂ ಆಗ್ಬಿಟ್ರೆ ಏನು ಮಾಡಲಿ ಅಂತಂದಾಗ ನಾನು ನಿಜವಾಗ್ಲೂ ಹೇಳ್ತೀನಿ, ನನ್ನ ತಾಯಿನೇ ನೆನಪಾಗ್ಬಿಟ್ಲು ನನಗೆ. ಅಷ್ಟು ಹಚ್ಕೊಂಡು ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ಲು. ಬೆಳಗ್ಗೆ ಗಂಟ ಹಾಗೆ ನೋಡಿ ಮತ್ತೆ ಮಾರನೇ ದಿವಸ ಇಡೀ ದಿವಸ ನನ್ನ ಹತ್ರ ಮಾತಾಡ್ಕೊಂಡು ನೀನು ಹಾಸ್ಪಿಟ್ಲಿಗೆ ಹೋಗು ಹಾಗೆ ಹೀಗೆ ಅಂತ ಅಷ್ಟೆಲ್ಲ ಇರ್ತಲ್ಲ ಮಾತಾಡಿದ್ಲು. ಸರಿ ಓಕೆ ಅಂತ ನನಗೂ ಹುಷಾರಾಯಿತು. ಮತ್ತೆ ಅದೇ ಥರ ಖುಷಿಯಾಗಿ ಇದ್ವಿ. ಅದೇ ಟೈಮಲ್ಲಿ ಯಾರೋ ಒಬ್ಬರು ಹೊಸಬ್ರು ಸಿಗ್ತಾರೆ ಅವ್ರಿಗೆ, ಹೊಸ ಫ್ರೆಂಡ್ಸ್ ಸಿಗ್ತಾರೆ. ಹೊಸ ಫ್ರೆಂಡ್ಸ್ ಸಿಕ್ಕಿರೋದು ನನಗೂ ಕೂಡ ಹೇಳ್ತಾರೆ, ಇಲ್ಲ ಈ ಥರ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಈ ಥರ ಫ್ರೆಂಡ್ಶಿಪ್ ಇದೆ ನನಗೆ, ಇಲ್ಲಿ ಬಂದಮೇಲೆ ಒಬ್ಬರು ಒಳ್ಳೆ ಫ್ರೆಂಡ್ಸ್ ಸಿಕ್ಕರು ನನಗೂ ಕೂಡ ಅಂತ ಹೇಳಿದ್ರು. ನಾನು ಅವ್ರ ಹತ್ರ ಯಾವತ್ತೂ ಮಾತಾಡಿರಲಿಲ್ಲ. ಆಮೇಲೆ ಮುಂದೆ ಪರಿಚಯ ಮಾಡಿಕೊಟ್ಲು, ಅವಳ ಹತ್ರನೂ ನಾನು ಮಾತಾಡಿದೆ. ಆಮೇಲೆ ಮುಂದೆ ಏನಾಯ್ತು ಅಂತಲೇ ಗೊತ್ತಿಲ್ಲ. ಅವಳ ಫ್ರೆಂಡಿಗೆ ನಾನು ಇಷ್ಟ ಆಗಲಿಲ್ಲ ಅನ್ಕೊತೀನಿ, ನನ್ನ ಫ್ರೆಂಡಿನ ಫ್ರೆಂಡಿಗೆ ನಾನು ಇಷ್ಟ ಆಗಲಿಲ್ಲ ಅನ್ಕೊತೀನಿ ನಾನು. ಅವಳು ಹೇಳಿದ್ಲಂತೆ, ಅವಳ ಫ್ರೆಂಡ್ಶಿಪ್ ಇಟ್ಬಿಡು, ಅವಳ ಹತ್ರ ಮಾತಾಡಬೇಡ ಬೇಡ ಅಂತ. ಅವಳು ನನ್ನ ಹತ್ರ ಡೈರೆಕ್ಟಾಗಿ ಹೇಳ್ಬಿಟ್ಲು, ಈ ಥರ ಹೇಳ್ತಾ ಇದ್ದಾರೆ ಅಂತ. ಅವಳು ಹೇಳಿದ್ಲು, ಬಿಟ್ಟರೆ ನಾನು ಅವಳ ಫ್ರೆಂಡ್ಶಿಪ್ ಇಡ್ತೀನಿ, ನಿನ್ನ ಫ್ರೆಂಡ್ಶಿಪ್ ನಾನು ಯಾವತ್ತೂ ಬಿಡಲ್ಲ, ನನ್ನ ಜೀವವರೆಗೂ ಹೋಗೋವರೆಗೂ ನಾನು ನಿನ್ನ ಯಾವತ್ತೂ ನಿನ್ನ ಫ್ರೆಂಡ್ಶಿಪ್ ಬಿಡಲ್ಲ ಅಂತ.
ಅಷ್ಟು ಹೇಳಿ ಅಷ್ಟು ಮಾತಾಡಿ ಹೇಳ್ದೆ ಕೇಳ್ದೇನೆ ಒಂದು ಒಂದು ದಿವಸ ನಂಬರ್ ಬ್ಲ್ಯಾಕ್. ಅವಳು ಅವಳು ತೋರಿಸೋ ಪ್ರೀತಿಗೆ ನಾನು ಹೆಂಗಾಗ್ಬಿಟ್ಟಿದ್ನೆ ಅಂದರೆ ಹುಚ್ಚಿ ಆಗ್ಬಿಟ್ಟಿದ್ದೆ ನಾನು. ಅವಳಿಗೆ ಏನೂ ಆಗಬಾರ್ದು, ನನ್ನ ಮಕ್ಕಳನ್ನ ನಾನು ಯಾವ ಥರ ಜೋಪಾನ ಮಾಡಿಕೊಂಡು ಅವಳಿಗೆ ಎರಡು ವರ್ಷ ಅಷ್ಟು ಚೆನ್ನಾಗಿ ಜೋಪಾನ ಮಾಡಿಕೊಂಡೆ ನಾನು. ಮೂರನೇದವ್ರ ಮಾತು ಕೇಳಿ ನನ್ನ ನಂಬರ್ನ ಬ್ಲ್ಯಾಕ್ ಮಾಡಿಬಿಟ್ರು. ನನ್ನ ನಂಬರ್ ಬ್ಲ್ಯಾಕ್ ಮಾಡಿ ಒಂದು ವರ್ಷ ಆಯಿತು. ಅವ್ರ ನಂಬರ್ ಬ್ಲ್ಯಾಕ್ ಮಾಡಿದ್ಮೇಲೆ ಅವ್ರ ನಂಬರ್ ಬ್ಲ್ಯಾಕ್ ಆದಮೇಲೆ ಒಂದು ಮೂರು ತಿಂಗಳೇನೋ ಕೆಲ್ಸಕ್ಕೆ ಹೋದೆ ನಾನು. ತುಂಬ ಕಷ್ಟ ಬಿದ್ದು ಕೆಲ್ಸಕ್ಕೆ ಹೋದೆ, ಆಗ್ತಾ ಇರಲಿಲ್ಲ, ಕೆಲಸ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಹೋಗೋಕ್ಕೂ ಆಗ್ತಾ ಇರಲಿಲ್ಲ. ಆಮೇಲೆ ಕೆಲ್ಸಕ್ಕೆ ಹೋಗ್ತಾ ಹೋಗ್ತಾ ಏನಾಗ್ತಾಯಿದೆ ಅಂದರೆ ತುಂಬ ಯೋಚನೆಗಳು ಸ್ಟಾರ್ಟ್ ಆಯಿತು ತಲೆಯಲ್ಲಿ. ಯಾಕಂದರೆ ಪ್ರತಿಯೊಂದು ಅವ್ರ ಜೊತೆ ನಾನು ಶೇರ್ ಮಾಡ್ಕೊತ ಇದ್ದೆ. ನನ್ನ ಮನೇಲಿ ಏನೇ ಆಗಲಿ, ನನ್ನ ಜೀವನದಲ್ಲಿ ಏನೇ ನಡೀಲಿ, ಯಾರೇ ಒಂದು ಮಾತು ನನಗೆ ಅಂದು ಹೇ ಅಂದರೂ ಕೂಡ ನಾನು ಹೆತ್ತವರಲ್ಲಿ, ನನಗೆ ಅಕ್ಕ ತಂಗಿಯರು, ಅಣ್ಣ ತಮ್ಮರು, ನಾನು ಯಾರ ಹತ್ರ ಮಾತಾಡಿದ್ರು ಎಲ್ಲನೂ ಅವಳ ಹತ್ರ ನಾನು ಹೇಳ್ಕೊತಾ ಇದ್ದೆ. ಇಲ್ಲ ಚೈತ್ರ ಈ ಥರ ಆಯಿತು, ಚೈತ್ರ ಈ ಥರ ಮಾತಾಡಿದೆ, ಎಲ್ಲನೂ ಹೇಳ್ಕೊಳ್ಳೋದು, ಪ್ರತಿಯೊಂದು ಹೇಳ್ಕೊತಾ ಇದ್ದೆ. ಅವಳು ಒಂದು ಜೀವನೇ ನನಗೆ ಹಿಂಗೆ ಅಂದರೆ ಹೇಳ್ತಾ ಇದ್ದಾನಲ್ಲ, ಎತ್ತವ್ರ ಥರ ಆಗ್ಬಿಟ್ಟಿದ್ಲು ನನಗೆ ನೋಡ್ಕೊಳ್ಳೋಕೆ. ಆಮೇಲೆ ಅವಳು ಏನಾಯಿತು, ನಂಬರ್ ಬ್ಲಾಕ್ ಮಾಡಿದ್ಮೇಲೆ ತುಂಬ ಯೋಚನೆ ಆಗಿ ಟೆನ್ಷನ್ ಆಗಿ ಯಾರ ಹತ್ರ ಮಾತಾಡ್ತಾನೆ, ಯಾರ ಹತ್ರನೂ ಮಾತಾಡಲಿಲ್ಲ ನಾನು. ಅವಳು ನಂಬರ್ ಬ್ಲಾಕ್ ಮಾಡಿದ್ಮೇಲೆ ಅದೇ ಒಂದು ದೊಡ್ಡ ಯೋಚನೆ ಆಗ್ಬಿಡ್ತು ನನಗೆ. ನನ್ನ ನಂಬರ್ ಬ್ಲಾಕ್ ಮಾಡಿಬಿಟ್ಲಲ್ಲ, ನಾನು ಇಷ್ಟೆಲ್ಲ ಮಾಡಿದ್ರು ವೇಸ್ಟ್ ಆಯಿತು, ನಾನು ಏನೆಲ್ಲ ಮಾಡಿದೆ, ನಾನು ನಾನು ಅದನ್ನೆಲ್ಲ ಹೇಳಲ್ಲ ನಾನು ಇದರಲ್ಲಿ. ಅಷ್ಟು ಅದು ಎಲ್ಲ ಹೇಳಿದ್ರೆ ನನ್ನ ಫ್ರೆಂಡ್ಶಿಪ್ಪಿಗೆ ಬೆಲೆ ಇವತ್ತಿಗೂ ಉಳಿಯಲ್ಲ. ಅಂದರೆ ನಾನು ಇವಾಗ ಇದೆಲ್ಲ ಹೇಳ್ಬಾರ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಥರ ಫ್ರೆಂಡ್ಶಿಪ್ ಯಾರೂ ಮಾಡಬಾರ್ದು ಅಂತ. ಮುಂದಕ್ಕೆ ಫ್ರೆಂಡ್ಶಿಪ್ ಮಾಡಿದ್ರು ಕೂಡ ಈ ರೀತಿ ಮಾಡಬಾರ್ದು, ಅದಕ್ಕೆ ಹೇಳ್ತಾ ಇದ್ದೀನಿ. ತುಂಬ ಯೋಚನೆ ಮಾಡಿ ಡೈಲಿ ಡೈಲಿ ಯೋಚನೆ ಆಗೋಯ್ತು ನನಗೆ. ದಿನ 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 ಯೋಚನೆ ಮಾಡಿ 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 ಒಳಗಡೆನೆ ಜ್ವರ ಸ್ಟಾರ್ಟ್ ಆಗಿ ಜ್ವರ ಹೋಗಿ ಅದೇನೇನೋ ಆಗಿಬಿಟ್ಟು ತುಂಬ ವೀಕಾಗಿ ಯೋಚನೆ ಮಾಡಿ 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 ನನಗೆ ಏನಾಗ್ಬಿಡ್ತು ಅಂದರೆ ಬೀಟಿಗೆ ಹೋಗಿ ಸ್ಟಾರ್ಟ್ ಆಯಿತು. ಅವಳ ಬಗ್ಗೆ ತುಂಬ ಯೋಚನೆ ಮಾಡಿದೆ ನಾನು.
ಆ ಥರ ಯಾರು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ದಯವಿಟ್ಟು ಕೈ ಮುಗಿದು ಹೇಳ್ತೀನಿ ಎಲ್ಲರಿಗೂ, ಆ ಥರ ಯಾರು ಯೋಚನೆ ಮಾಡಬೇಡಿ. ಎಷ್ಟು ಫ್ರೆಂಡು ನಮ್ಮ ಜೊತೆ ಇರೋ ಯೋಗ್ಯತೆ ಇದ್ರೆ ಇರ್ತಾರೆ, ಇಲ್ಲಾಂದರೆ ಹೋಗ್ತಾರೆ ಅಷ್ಟೇ. ನಂತರ ಯೋಚನೆ ಯಾರೂ ಮಾಡೋಕ್ಕೆ ಹೋಗಬೇಡಿ. ಯೋಚನೆ ಮಾಡಿ ಮಾಡಿ ಒಂದು ತಿಂಗಳು ಬ್ಲೀಡಿಂಗು ಹೋಯ್ತು ನನಗೆ. ಒಂದು ತಿಂಗಳು ಬ್ಲೀಡಿಂಗ್ ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದೆ ನಾನು. ಅವಳಿಗೂ ಗೊತ್ತಾಯಿತು ನನಗೆ ಹಿಂಗಾಗಿದೆ ಅಂತ. ನಮ್ಮಮ್ಮ ಹೇಳಿದ್ರು, ಅವಳಿಗೆ ನಮ್ಮಮ್ಮ ನಮ್ಮ ಮನೆಯವ್ರ ಫ್ಯಾಮ್ಲಿ ಫುಲ್ಲು ಪರಿಚಯ. ನಮ್ಮಮ್ಮ ಹೇಳಿದ್ರು, ಇಲ್ಲಮ್ಮ ಈ ಥರ ಆಗಿದೆ ಅವಳಿಗೆ, ಹಾಸ್ಪಿಟ್ಲಿಗೆ ಬಂದಿದ್ದಾಳೆ ಅಂತ. ಬಂದರು, ಬೆಳಗ್ಗೆನೆ ಬಂದ್ಬಿಟ್ಟು ಭೇಟಿಯಾದರು, ಮಾತಾಡ್ಸ್ಕೊಂಡ್ರು. ಏನಕ್ಕೆ ಇಷ್ಟೊಂದು ಯೋಚನೆ ಮಾಡಿದೆ, ಯಾಕೆ ಹೀಗಾಯಿತು ಏನೋ ಅಂತ. ನಿನ್ನಿಂದ ಆಯ್ತಂತ ಯಾಕೆ ಹೇಳಬೇಕು ನಾನು? ಇಲ್ಲ ನನಗೆ ಆರೋಗ್ಯ ಸರಿ ಇಲ್ಲ, ಈ ಥರ ಆಯಿತು ಅಂತ ಹೇಳ್ಕೊಂಡು ಬಂದೆ. ಎರಡು ದಿವಸ ನನ್ನ ಜೊತೆಯಲ್ಲಿ ನೋಡಿಕೊಂಡ್ರು ಹಾಸ್ಪಿಟ್ಲಲ್ಲಿ. ಸರಿ ಹೋಯ್ತು ನನ್ನ ಫ್ರೆಂಡ್ಶಿಪ್, ಮತ್ತೆ ಸರಿ ಹೋಯ್ತು ಅಂದ್ಕೊಂಡೆ. ನಾನು ಇನ್ನೂ ಹಾಸ್ಪಿಟ್ಲಿಂದ ಆಚೆನೇ ಬಂದಿಲ್ಲ. ಅವ್ರು ಡಿಸೈ ಅವ್ರು ಏನು ಮನಸ್ಸಲ್ಲಿ ಅಂದ್ಕೊಳೋದು ಹೇಳಿದ್ರು, ಇಲ್ಲ ನಾನು ನಿನ್ನ ಮುಂದಕ್ಕೆ ನಿನ್ನ ಹತ್ರ ಮಾತಾಡಲ್ಲ, ನನಗೆ ಮಾತಾಡೋಕ್ಕಾಗಲ್ಲ, ನನಗೆ ಫೋನ್ ಮಾಡೋಕ್ಕೂ ಆಗಲ್ಲ, ನೀನು ನನಗೆ ಫೋನ್ ಮಾಡಬೇಡ, ಇನ್ನೇನು ಮಾಡೋಕ್ಕಾಗತ್ತೆ. ಸರಿ ಆಯಿತು, ನೀವು ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ ನೀವು ಖುಷಿಯಾಗಿದ್ದರೆ ನನ್ನ ಫ್ರೆಂಡ್ಶಿಪ್ ಅಷ್ಟು ವಜ್ಜೆ ಭಾರ ಆಯಿತಾ ನಿಮಗೆ, ಬೇಡ ಬಿಡು ಅಂತ ಬಿಟ್ಬಿಟ್ಟೆ ನಾನು. ಅವತ್ತು ಬಂದ ಡಾಕ್ಟ್ರ್ ಹೇಳಿದ್ರು, ಇಲ್ಲಮ್ಮ ನೀನು ಹಾಸ್ಪಿಟ್ಲಲ್ಲಿ ಹೋಗಿ ಅಡ್ಮಿಂಟಾಗಿ ಎರಡು ದಿವಸ ಇದ್ದು, ಅದೇನೋ ಹೇಳ್ತಾರಲ್ಲ ಮನೆ ಊಟ ಮಾಡಿ ಏನೋ ಚಾಕ್ರಿ ಮಾಡಿದ್ರು ಅನ್ನೋ ಥರ ಆಯಿತು. ಇಪ್ಪತ್ತೈದು ಸಾವಿರ ನಾನು ಹಾಸ್ಪಿಟ್ಲಿಗೆ ಹಾಕಿ ಬಂದೆ, ದುಡ್ದಿರೋ ದುಡ್ಡನ್ನ ಫ್ರೆಂಡ್ಶಿಪ್ಗೋಸ್ಕರ. ಇಪ್ಪತ್ತೈದು ಸಾವಿರನ ಒಂದು ನೈಟು ಒನ್ ಡೇಗೆ ಕಟ್ಟಿ ಬಂದೆ ನನ್ನ ದುಡ್ಡು. ದುಡ್ಡು ಕಟ್ಟಿರೋದಂತೂ ನನ್ನ ಆರೋಗ್ಯ ಹಾಳಾಗಿರೋದಂತೂ ಇವತ್ತಿಗೂ ನಾನು ಆರಾಮಾಗಿಲ್ಲ. ಅಷ್ಟು ಮಾಡ್ಕೊಂಡು ಬಂದು ಡಾಕ್ಟ್ರ್ ಹೇಳಿದ್ದು ನನಗೆ, ಇಲ್ಲಮ್ಮ ನೀನು ಹೋಗಬೇಡ, ಇವಾಗ ಡಿಸ್ಚಾರ್ಜ್ ಮಾಡ್ಕೊಂಡು ಹೋದರೆ ನೀನು ಬಸ್ ಸ್ಟಾಪಲ್ಲಿ ಆಟ ಆಟಕ್ಕಾಗಿ ಸತ್ತೋಗ್ಬಿಡ್ತೀಯ ನೀನು, ಹೋಗಲೇಬೇಡ ಅಂತ. ನನ್ನ ಮನಸ್ಸೇ ಕಲ್ಲಾಗಿ ಹೋಗ್ಬಿಟ್ಟಿತ್ತು ಆ ಟೈಮಲ್ಲಿ. ನನ್ನ ತಲೆಗೆ ಏನೂ ಹೋಗ್ತಾನೆ ಇರಲಿಲ್ಲ, ತುಂಬ ಬೇಜಾರಾಗ್ಬಿಡ್ತು. ಈ ಬದುಕಿದ್ದು ಏನೈತೆ ಭೂಮಿ ಮೇಲೆ, ಸತ್ರ ಸಾಯ್ಲಿ ಹೋಗು ಅಂತ ನಮ್ಮ ಅಮ್ಮನಿಗೆ ಹೇಳಿದೆ. ಇಲ್ಲ ಏನಾಗುತ್ತೋ ಆಗಲಿ ಮನೆಗೆ ಹೋಗ್ಬಿಡೋಣ, ನಾನು ಹಾಸ್ಪಿಟ್ಲಲ್ಲಿ ಇರಲ್ಲ ಅಂದರೆ ಇರಲ್ಲ, ಇಲ್ಲಿ ನಾವು ಮನೆಗೆ ಹೋಗ್ಬಿಡೋಣ ಬಾ ಅಂತ ನಮ್ಮ ಅಮ್ಮನಿಗೆ ಹೇಳಿ. ಆದರೆ ಡಾಕ್ಟ್ರ್ ಬಿಡೋಕ್ಕೆ ರೆಡಿ ಇಲ್ಲ. ಇಲ್ಲಮ್ಮ ನಿನಗೆ ತುಂಬ ವೀಕ್ ಆಗಿಬಿಟ್ಟಿದ್ಯಾ, ಬ್ಲಡ್ಡು ಇಲ್ಲ ಮೈಯಲ್ಲಿ, ಎಷ್ಟು ಐದು ಪಾಯಿಂಟು ಆರು ಪಾಯಿಂಟ್ ಅಷ್ಟೇ ಬ್ಲಡ್ ಇದೆ, ಹಾರ್ಟ್ ಅಟ್ಯಾಕ್ ಚಾನ್ಸಸ್ ಇದೆ ನಿನಗೆ, ಹೋಗ್ಬೇಡ ಅಂತ. ಎಲ್ಲ ನಾನು ಅವ್ರ ಹತ್ರ ಏನು ಮಾತ್ರ ನಮ್ಮಮ್ಮನಿಗೆ ಆಗಲ್ಲ ಅಂದರೆ ಆಗಲ್ಲ, ದುಡ್ಡಿನ ಪ್ರಾಬ್ಲಮ್ ಇದೆ, ನಮ್ಗೆ ದುಡ್ಡು ಕಟ್ಟೋಕ್ಕಾಗಲ್ಲ, ನಾವು ದುಡ್ಡು ತೊಗೊಂಡು ಮತ್ತೆ ಬಂದು ಅಡ್ಮಿಟ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಬಾ ಅಂತ ಸುಳ್ಳು ಹೇಳಿ ಕಳಿಸಿ, ಅವ್ರು ಕಳಿಸ್ದೇನ ಹಾಗೆ ಸೈನ್ ಮಾಡಿಸ್ಕೊಂಡಿದ್ದು. ಹಾಸ್ಪಿಟ್ಲಿಂದ ಆಚೆ ಹೋದ್ಮೇಲೆ ನಿಮ್ಮ ಜೀವಕ್ಕೆ ಏನೇ ಆದರೂ ನಾವು ಹೊಣೆಗಾರರಲ್ಲ ಅಂತ ನೀವು ಸೈನ್ ಮಾಡಿ, ನಮ್ಮ ಹಾಸ್ಪಿಟ್ಲಿಂದ ನಿಮ್ಗೇನು ತೊಂದರೆ ಆಗಿಲ್ಲ ಅಂತ ಸೈನ್ ಮಾಡಿ ಅಂತ ಸೈನ್ ಮಾಡಿಸ್ಕೊಂಡು ನಮಗೆ ಕಳಿಸಿರೋದು. ಆದರೆ ನನಗೇನಾಯಿತು, ಏನೂ ಆಗಿಲ್ಲ, ಚೆನ್ನಾಗೇ ಇದ್ದೀನಿ. ಆದರೆ ದೇವರ ಆಶೀರ್ವಾದ, ಇವಾಗ ನಾನು ಮಾಡ್ತಾ ಇರೋ ದಾನಮಯ ಆಶೀರ್ವಾದ ನನಗೆ. ನನ್ನ ಮಕ್ಕ ಕರ್ಕೊಂಬಂದರು, ನನ್ನ ಪರಿಸ್ಥಿತಿ ನೋಡೋಕ್ಕಾಗದೆ ನಮ್ಮ ಅಕ್ಕ ಕರ್ಕೊಂಬಂದು ನನಗೆ ಒಂದು ತಿಂಗಳು ಹದಿನೈದು ದಿವಸ ಇಟ್ಕೊಂಡಿದ್ರು. ಇಟ್ಕೊಂಡ್ಬಿಟ್ಟು ಈ ಥರ ದೇವ್ರ ಹತ್ರ ಹೋಗಿ ಕೇಳಿದ್ರು. ಅದು ಏನೇನು ಮಾಡಬೇಕೆಲ್ಲ ಮಾಡಿ ದೇವ್ರ ಆಶೀರ್ವಾದದಿಂದ ನನಗೆ ಹುಷಾರಾಯಿತು. ತುಂಬ ಅಂದರೆ ಫ್ರೆಂಡ್ಶಿಪ್ಪಲ್ಲಿ ತುಂಬ ಫ್ರೆಂಡ್ಶಿಪ್ ಇದ್ದಾವೆ, ಆದರೆ ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದು ಒಂದೇ, ಫ್ರೆಂಡ್ಶಿಪ್ ಮಾಡ್ತೀರಾ ಮಾಡಿ, ನಿಮ್ಗೆ ಎಷ್ಟು ದಿನ ಇರೋಕ್ಕಾಗುತ್ತೋ, ನಿಮ್ಗೆ ಇಷ್ಟ ಆಗಿಲ್ಲ ಇರೋಕ್ಕಂದರೆ ಬಿಟ್ಟು ಹೋಗ್ಬೇಕಂದ್ರೆ ಫ್ರೆಂಡ್ಶಿಪ್ ಬೇಡ ಅನ್ನೋರು ಕಾರಣ ಕೊಟ್ಟು ಹೋಗಿ.
ನನ್ನ ಫ್ರೆಂಡ್ಶಿಪ್ ಜರ್ನಿ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಭಾಗದಲ್ಲಿ ಮುಂದಿನ ನನ್ನ ಫ್ರೆಂಡ್ಶಿಪ್ ಜರ್ನಿ ಬರುತ್ತೆ, ಭಾಗ ಟೂ ಅಲ್ಲಿ. ದಯವಿಟ್ಟು ನೋಡಿ.